ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K News Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಶ್ರೀ ಶಿವಾನಂದ್ ಕಲ್ಲೂರ್ ಅವರೇ, ಬಿ ಎಸ್ ಪಿ ಆದಂತ ಶ್ರೀ ಬಸವರಾಜ್ ಉದ್ಗಾರ್ ಅವರೇ, ರೇವಣಯ್ಯ ಬಂಗಾರಿ ಮಠ ಅವರೇ, ಸುರೇಶ್ ಶೆರ್ಷಾಳ್ ಅವರೇ, ಶ್ರೀಶೈಲ್ ಬಿರಾದರ್ ಅವರೇ, ಶಿವಾನಂದ್ ಬೋಯಾರ್ ಅವರೇ, ರೂಪ್ ಸಿಂಗ್ ಲಮಾಣಿ ಅವರೇ, ಸಂಘಟಕರಾದಂತ ಶ್ರೀ ಶರಣು ಸಬರದ್ ಅವರೇ, ಜಗದೀಶ್ ಬೋಸೂರ್ ಅವರೇ, ದೀಪಾ ಕಟ್ಟಿಮನಿ ಅವರೇ, ವಿನೋದ್ ಮನೋರ್ ಅವರೇ, ಗೀತಾ ಕಟ್ಟಿಮನಿ ಅವರೇ ಹಾಗೂ ಕಬೂರ್ ಕಬೂರ್ ಕಬೂರ್ನವರವರೇ, ಎಲ್ಲ ವೇದಿಕೆ ಮೇಲಿರುವಂತ ಗಣ್ಯರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ತಾಯಂದ್ರೆ, ಹಿರಿಯರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿದಂತ ನಾಡಗೀತೆಗೆ ಇವತ್ತು ನೂರರ ಸಂಭ್ರಮ. ಬಸವ ಜನ್ಮಭೂಮಿಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಶರಣು ಸಬರದವರು ಮತ್ತು ಎಲ್ಲ ಅವರ ಟೀಮ್, ಎಲ್ಲರೂ ಏನು ಸಂಘಟಕರಿದ್ದಾರೆ, ಎಲ್ಲ ಯುವ ಮಿತ್ರರು ಕೂಡಿ ಇವತ್ತು ಮೈಸೂರಿನಲ್ಲಿ ಆಗಿದೆ, ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಆಗ್ಬೇಕು ಅಂತ ಹೇಳಿ ಒಂದು ಪಣ ತೊಟ್ಟು ಇವತ್ತು ನಾಡ ಗೀತೆ ಬಗ್ಗೆ, ನಾಡಿನ ಬಗ್ಗೆ ಒಂದು ಪ್ರೀತಿ ವಿಶ್ವಾಸವನ್ನ ಹೊಂದಿ, ಅಭಿಮಾನವನ್ನು ಹೊಂದಿ ಇವತ್ತು ಇಂಥ ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನಾನು ಮಹಾಂತೇಶ್ ಅವರು ಹೇಳಿದ ಮೇಲೆ ನಾನು ಇವತ್ತು ನಮ್ಮಲ್ಲಿ ಎಂ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ನಲವತ್ತು ಸಂಪುಟಗಳ ಒಂದು ಬಿಡುಗಡೆ ಇತ್ತು. ಬಾಲ್ಕಿ ಅಪ್ಪಗಳು ಎಲ್ಲರೂ ಕೂಡ ಬಂದಿದ್ರು. ನಾನು ಊಹೆ ಮಾಡಿಲ್ಲ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಇರ್ತದೆ ಅಂತ ಹೇಳಿ. ನಾನು ಮಹಾಂತೇಶ್ ಅವ್ರಿಗೆ ಹೇಳಿದೆ, ನಾನು ಟಯರ್ಡ್ ಆಗಿನಪ್ಪ, ನಿನ್ನೆಯಿಂದ ಮುಂಜಾನೆ ನೈಡೆಕ್ಕು, ನೈಡೆಕ್ನಿಂದ ಮತ್ತೆ ಸಾಯಂಕಾಲ ಆತ್ರಿ ಮುರುಗೇಂದ್ರ ಅಪ್ಪಗಳ ಫಂಕ್ಷನ್, ಇವತ್ತು ಮತ್ತೆ ಬೆಳಗ್ಗೆ ಬಿಟ್ಟು ಬಂದು ಈ ಕಾರ್ಯಕ್ರಮ ಬಿಟ್ರೆ ನಡೀತಿತ್ತೇನಂತಂದಿದೆ. ನಾನು ಬಿಟ್ರೆ ಬಹುಶಃ ತಪ್ಪಾಕಿತ್ತಂತ ನಾನು ಭಾವಿಸಿದ್ದೀನಿ ನೋಡಿ. ಇವತ್ತು ಬಸವ ಜನ್ಮಭೂಮಿಯಲ್ಲಿ ತಾವೆಲ್ಲರೂ ಕೂಡ ಒಂದು ನೆನಪನ್ನು ಇಡ್ಬೇಕು.
ಇವತ್ತು ಯಾವ ರೀತಿ ಹೊಯ್ಸಳರು ಕನ್ನಡಕ್ಕೆ ಇವತ್ತು ಸಹ ಒಂದು ಪ್ರೋತ್ಸಾಹವನ್ನು ಕೊಟ್ಟರು, ಬೆಳಕನ್ನು ಕೊಟ್ಟರು. ಇವತ್ತು ದೇವರಿಗೆ ಕನ್ನಡವನ್ನ ಕಲಿಸುವಂತವರು ಬಸವಾದಿ ಶರಣರು ಅಂತ ಹೇಳಿ ನಾವು ವಚನಗಳ ಮೂಲಕ ಆಡು ಭಾಷೆಯಲ್ಲಿ. ಯಾಕಂದ್ರೆ ಅವಾಗ ದೇವರಿಗೆ ಕನ್ನಡ ಬರ್ತಿರ್ಲಿಲ್ಲ, ಎಲ್ಲ ಸಂಸ್ಕೃತದಲ್ಲಿ ಇವತ್ತು ಸಹ ಮಂತ್ರಗಳು ಮತ್ತು ಅರ್ಚನೆ ಎಲ್ಲಾನು ಕೂಡ ಆಗ್ತಾ ಇತ್ತು. ದೇವರಿಗೆ ಕನ್ನಡವನ್ನು ಕಲಿಸಿದ ನಮ್ಮ ಎಂ ಕಲಬುರ್ಗಿ ಹೇಳ್ತಾ ಇದ್ರು. ಡಾಕ್ಟರ್ ಇವತ್ತು ಎಂ ಎಂ ಕಲಬುರ್ಗಿ ಹೇಳುವಂತ ಅವರು ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಅವರ ಒಂದು ಮಾತನ್ನ ಹೇಳ್ತಾರೆ, ದೇವರಿಗೆ ಕನ್ನಡ ಬರ್ತಾ ಇರ್ಲಿಲ್ಲ, ದೇವರಿಗೆ ಕನ್ನಡವನ್ನು ಕಲಿಸಿದಂತವರು ಬಸವಾದಿ ಶರಣರು. ತಮ್ಮ ವಚನಗಳ ಮೂಲಕ ಆಡು ಭಾಷೆಯಲ್ಲಿ ಇವತ್ತು ಒಂದು ಸಾಮಾಜಿಕ ಕ್ರಾಂತಿಯನ್ನು ಮಾಡಿ ಇವತ್ತು ಬಸವ ಜನ್ಮಭೂಮಿಯಲ್ಲಿ ಇವತ್ತು ಕನ್ನಡ ನಾಡಿನ ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿದಂತ ಇವತ್ತು ಏನು ನಾಡಗೀತೆಗೆ ನೂರರ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇರುವಂತದ್ದು ಎಲ್ಲರಿಗೂ ಹೆಮ್ಮೆಯ ಸಂಗತಿ. ಇವತ್ತು ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇವತ್ತು ಕುವೆಂಪು ಅವರು ಈ ನಾಡಗೀತೆ ಬಹುಶಃ ನಮ್ಮ ಭಾರತ ದೇಶದ ಪರಂಪರೆ ಮತ್ತು ಬಸವಾದಿ ಶರಣರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಇದು, ಸರ್ವ ಜನಾಂಗದ ಶಾಂತಿಯ ತೋಟ. ಇದನ್ನ ಇವತ್ತು ಸಹ ಕರ್ನಾಟಕದ ಏಕೀಕರಣ ನಮ್ಗೆ ಗೊತ್ತಿದೆ. ಮೈಸೂರು ಜಿಲ್ಲೆ ಇವತ್ತು ಸಹ ರಾಜ್ಯ ಆಗಿತ್ತು ಮತ್ತು ಇವತ್ತು ಮದ್ರಾಸ್ ರಾಜ್ಯ ಎಲ್ಲವನ್ನ ಕೂಡ ಕರ್ನಾಟಕ ಏಕೀಕರಣದಲ್ಲಿ ಇವತ್ತು ಸಹ ಬಹುಶಃ ಯಾರಾದರೂ ಕೂಡ ದೊಡ್ಡ ಪಾತ್ರವನ್ನು ವಹಿಸಿದ್ರಂದ್ರೆ ಅದು ಉತ್ತರ ಕರ್ನಾಟಕ. ವಿಶೇಷವಾಗಿ ಧಾರವಾಡದಲ್ಲಿ ಇವತ್ತು ನಮ್ಮೆಲ್ಲರ ಹಿರಿಯರು ಇವತ್ತು ಕರ್ನಾಟಕ ಏಕೀಕರಣ ಆಗಬೇಕು ಆಗಬೇಕು ಏನು ಮೈಸೂರು ಜಿಲ್ಲೆ ಆಯ್ತು. ತದನಂತರ ದಿವಂಗತ ದೇವರಾಜ ಅರಸು ಅವರು ಇದಕ್ಕೆ ಮರುನಾಮಕರಣ ಮಾಡಿ ಕರ್ನಾಟಕ ಅಂತ ಮಾಡಿರುವಂತದ್ದು. ಇಂತಹ ಒಂದು ಕರ್ನಾಟಕ ರಾಜ್ಯ ಇವತ್ತು ಬಹಳ ಸೌಹಾರ್ದಯುತವಾದ ರಾಜ್ಯ, ಪ್ರಗತಿಕರವಾದಂತಹ ರಾಜ್ಯ ಇವತ್ತು ದಿವಸ. ಇವತ್ತು ಇಡೀ ವಿಶ್ವ ಇವತ್ತು ದಿವಸ ನಮ್ಮ ಕರ್ನಾಟಕ ರಾಜ್ಯ ಕಡೆ ನೋಡ್ತಾರೆ. ಯಾಕಂದ್ರೆ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಂದು ಬಸವಾದಿ ಶರಣರ, ದಾಸರ, ಇನ್ನಿತರ ಕಾಲ್ಪನಿಕ ಇವತ್ತು ದಿವಸ ಎಲ್ಲನೂ ಕೂಡ ಇವತ್ತು ದಿವಸ ಅಲ್ಲಮ, ಬಸವಣ್ಣ, ಕನಕದಾಸ, ಮಧ್ವಾಚಾರ್ಯ ಹಲವು ಸಂತರು ಇವತ್ತು ಸಹ ಕನ್ನಡ ಭಾಷೆ ಸಂಸ್ಕೃತಿಗೆ ಕೊಡುಗೆ ನೀಡಿದ್ದಾರೆ. ಅದ್ರ ಜೊತೆಗೆ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರು ನಮ್ಮ ನಡ್ಬಲರ ಪಾಲಿನ ನಡೆದಾಡುವ ದೇವರು, ಜಗತ್ತಿನ ಒಬ್ಬ ಶ್ರೇಷ್ಠ ಸಂತ. ಇವತ್ತು ಬಹುಶಃ ತಾವೆಲ್ಲರೂ ಕೂಡ ತಮ್ಮ ಡಿಕ್ಷನರಿ ತೆಗಿತೀರಿ. ಡಿಕ್ಷನರಿ ಸಂತದ ಇವತ್ತು ಸಂತ ಅಂದ್ರೆ ಯಾರು ಅಂತ ಹೇಳಿ ನೋಡಿ ಅದ್ರ ಅರ್ಥ ಕೇಳ್ಕೊಬೇಕಂದ್ರೆ ಆ ಸಂತನ ಅರ್ಥ ಇವತ್ತು ಸಹ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು. ಸೈಂಟ್ ಅಂತ ಹೇಳಿದ್ರೆ ಅದು ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರ ನಡೆದಾಡುವ ಒಂದು ನಡೆದಾಡುವಂತ ಈ ಭೂಮಿ ಇವತ್ತು ಎಲ್ಲರಿಗೂ ಕೂಡ ಬಸವಾದಿ ಶರಣರ ಹಾದಿಯಲ್ಲಿ ಇವತ್ತು ಎಲ್ಲಾ ದಾರ್ಶನಿಕರ, ಅವರು ಕೇವಲ ಲಿಂಗಾಯತ ಧರ್ಮ, ಬಸವ ಧರ್ಮ ಅಷ್ಟೇ ಅಲ್ಲ, ಎಲ್ಲ ದಾರ್ಶನಿಕರ ಇವತ್ತು ಸಹ ಕುರಿತು ಇವತ್ತು ಸಹ ವೇದ, ಉಪನ್ಯಾಸ, ಉಪನಿಷತ್ತು ಎಲ್ಲದರ ಬಗ್ಗೆ ಇವತ್ತು ಸಹ ಮತ್ತು ವಿವಿಧ ಧರ್ಮಗಳ ಬಗ್ಗೆ ಇವತ್ತು ಸಹ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ತಮ್ಮೆಲ್ಲರ ಪ್ರವಚನಗಳ ಮೂಲಕ ಇವತ್ತು ಜನರಿಗೆ ಇವತ್ತು ಸಹ ತಮ್ಮ ನುಡಿಮುತ್ತುಗಳನ್ನ ಅರ್ಪಿಸುವ ಮೂಲಕ ಒಂದು ದೊಡ್ಡ ಬದಲಾವಣೆ ಅಂತ ತರಲಿಕ್ಕೆ ಇವತ್ತು ಸಹ ಒಂದು ಕಾರಣೀಕರಂತ ಅಂತವ್ರು. ಇವತ್ತು ಈ ನಾಡಿನಲ್ಲಿ ಮತ್ತೊಮ್ಮೆ ಇವತ್ತು ನಮ್ಮ ನಾಡಗೀತೆ ಇವತ್ತು ಇದರಲ್ಲಿ ನಮ್ಮೆಲ್ಲರನ್ನು ಒಗ್ಗೂಡಿಸ್ತದೆ. ಈ ನಾಡಗೀತೆ ನಮ್ಮೆಲ್ಲರನ್ನು ಒಗ್ಗೂಡಿಸುವಂತಹದ್ದು. ಇವತ್ತು ಕನ್ನಡ ನಾಡು, ನುಡಿ, ಜಲ, ಭಾಷೆ ಪ್ರಶ್ನೆ ಬಂದಾಗ ಇವತ್ತು ಭಿನ್ನಾಭಿಪ್ರಾಯಗಳು, ರಾಜಕೀಯ ಭಿನ್ನಾಭಿಪ್ರಾಯಗಳು, ಜಾತಿ, ಧರ್ಮದ ಯಾವುದೂ ಕೂಡ ಬರೋದಿಲ್ಲ. ನಮ್ಮ ಭಾರತ ದೇಶ ಶ್ರೇಷ್ಠ, ತದನಂತರ ನಮ್ಮ ಕನ್ನಡ ನಾಡು ಕರ್ನಾಟಕ ಶ್ರೇಷ್ಠ ನಮ್ಗೆ. ತದನಂತರ ಧರ್ಮ, ಜಾತಿ, ಗೀತೆ ಎಲ್ಲವೂ ಕೂಡ ಬರ್ತದೆ. ಹೀಗಾಗಿ ಇವತ್ತು ನಾನು ನೀರಾವರಿ ಸಚಿವನಾಗಿದ್ದಾಗ ಒಂದು ಒಂದು ಸ್ಲಿಪ್ ಕೊಟ್ರಿ. ಇವತ್ತು ಕೃಷ್ಣ ಮತ್ತು ಕಾವೇರಿ ಎರಡು ಕಣ್ಗಳಿದ್ದಂಗೆ, ಕೃಷ್ಣ ಮತ್ತು ಕಾವೇರಿ ನಮ್ಗೆ ಎರಡು ಕಣ್ಣುಗಳಿದ್ದಂಗೆ. ಒಂದ್ ಕಡೆ ಹಳೆ ಮೈಸೂರಿನಲ್ಲಿ, ಇನ್ನೊಂದ್ ಕಡೆ ಉತ್ತರ ಕರ್ನಾಟಕ ನಮ್ಮ ಆಲ್ಮಟ್ಟಿ ಅಣೆಕಟ್ಟು ಮೂಲಕ ಕೃಷ್ಣಾ ನದಿ ಏನಿದೆ. ಇವತ್ತು ಬಹುಶಃ ಎಲ್ಲರೂ ತಿಳಿದಿದ್ರು, ಒಂದ್ಸಲ ನಿಮ್ಮ ಸುಪ್ರೀಂ ಕೋರ್ಟ್ ನಲ್ಲಿ ಕಾವೇರಿ ನ್ಯಾಯಮಂಡಳಿ ನಡೆದಿತ್ತು. ಏನಪ್ಪಾ ಅವ್ರು ಉತ್ತರ ಕರ್ನಾಟಕದವರು ಅವ್ರು ಹೇಗೆ ನಿಭಾಯಿಸ್ತಾರ?